ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಇಂದು ಗ್ರಾಮ ಸಂಕೀರ್ತನೆ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಎಲ್ಲ ಭಕ್ತ ವೃಂದಕ್ಕೆ, ಸಿ ಹೊಸೂರು ಗ್ರಾಮದ ಎಲ್ಲ ಭಕ್ತಾದಿಗಳಿಗೆ ದಿವ್ಯ ಸಂದೇಶವನ್ನು ನೀಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಹೃದಯಪೂರ್ವಕವಾದಂಥ ಸ್ವಾಗತ, ಸುಸ್ವಾಗತ, ಶುಭ ಸ್ವಾಗತ. ಸರ್ವಶಾಸ್ತ್ರಗಳ ಶಿರೋಮಣಿ ಶ್ರೀಮದ್ ಭಗವದ್ಗೀತೆ ಅನುಸಾರವಾಗಿ ಯಾವಾಗ ಯಾವಾಗ ಈ ಪ್ರಪಂಚದಲ್ಲಿ ಧರ್ಮಕ್ಕೆ ಧಕ್ಕೆ ಉಂಟಾಗುತ್ತೆ, ಆಗ ನಾನು ಅವತರಿಸಿ ಬಂದು ಸತ್ಯ ಧರ್ಮದ ಸ್ಥಾಪನೆ ಮಾಡ್ತೇನೆ, ಅಧರ್ಮದ ನಾಶ ಮಾಡ್ತೇನೆ ಅನ್ನುವಂಥ ಒಂದು ವಾಗ್ದಾನವನ್ನು ಏನು ಕೊಟ್ಟಿದ್ದಾರೆ, ಅದರ ಅನುಸಾರವಾಗಿ ಪರಮಾತ್ಮ ಭಾರತ ಭೂಮಿಯಲ್ಲಿ ಅವತರಿತನಾಗಿ ಸತ್ಯ ಗೀತಾ ಜ್ಞಾನವನ್ನು ನೀಡೋದ್ರ ಮುಖಾಂತರ ಎಲ್ಲ ಭಕ್ತ ಮಹಾಶಯರ ಮನದಾಸೆಯನ್ನ, ಭಕ್ತರ ಇಚ್ಛೆಗಳನ್ನು, ಭಕ್ತರ ಮನೋಕಾಮನೆಗಳನ್ನು ಪೂರ್ಣ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸತ್ಸಂಗದಲ್ಲಿ ತಮ್ಮೆಲ್ಲರಿಗೂ ಕೂಡ ತಿಳಿಯ ಬಯಸೋದೇನೆಂದರೆ, ಮೊಟ್ಟ ಮೊದಲನೇದಾಗಿ ನಾವು ಯಾರು, ನಾವೆಲ್ಲಿಂದ ಬಂದಿದ್ದೇವೆ, ನಾವೆಲ್ಲಿಗೆ ಹೋಗ್ತೇವೆ, ಪರಮಾತ್ಮ ಯಾರು, ಪರಮಾತ್ಮ ಎಲ್ಲಿದ್ದಾರೆ, ಪರಮಾತ್ಮ ಹೇಗಿದ್ದಾರೆ, ಪರಮಾತ್ಮನಿಗೂ ನಮಗೇನು ಸಂಬಂಧ ಇದೆ, ಈ ಸಂಬಂಧವನ್ನು ಎದುರುಗಡೆ ಇಟ್ಕೊಂಡು ಪರಮಾತ್ಮನ ಧ್ಯಾನವನ್ನು ಮಾಡೋದ್ರಿಂದ ನಾವು ಯಾವ ರೀತಿ ಸುಖ ಶಾಂತಿಯನ್ನು ಪಡಿಬೋದು ಅನ್ನುವಂಥ ವಿಚಾರಗಳನ್ನು ಈ ಒಂದು ಆಧ್ಯಾತ್ಮಿಕ ಪ್ರವಚನದಲ್ಲಿ ತಮಗೆ ತಿಳಿಸ್ಲಿಕ್ಕೆ ಬಯಸ್ತೇವೆ. ನಾವೆಲ್ಲರೂ ಕೂಡ ಬಹಳ ಕಾಲದಿಂದ ಭಕ್ತಿ ಮಾಡ್ತಾ ಬಂದಿದ್ದೇವೆ. ಭಗವಂತನೇ ತಿಳಿಸುವಂತೆ ಅರವತ್ತ್ಮೂರು ಜನ್ಮಗಳಿಂದ ನಾವೆಲ್ಲರೂ ಕೂಡ ಭಕ್ತಿ ಮಾಡ್ತಾ ಬಂದಿದ್ದೇವೆ. ಭಕ್ತಿಯ ಫಲ ಜ್ಞಾನ, ಜ್ಞಾನದಿಂದ ಮನುಷ್ಯನಿಗೆ ಮುಕ್ತಿ, ಜೀವನ್ ಮುಕ್ತಿ ಪ್ರಾಪ್ತಿಯಾಗುತ್ತೆ.
ಈಗ ನಾವೆಲ್ಲರೂ ಕೂಡ ವರ್ತಮಾನ ಸಮಯದಲ್ಲಿ ಕಲಿಯುಗದ ಕೊನೆಯ ದಿನಗಳನ್ನು ನೋಡ್ತಾ ಇದ್ದೀವಿ. ಎಲ್ಲೆಲ್ಲೂ ಹಿಂಸೆ, ದುಃಖ, ಅಶಾಂತಿ, ಚಿಂತೆ, ಭಯ ಅನ್ನುವಂಥದ್ದು ತಾಂಡವಾಡ್ತಾ ಇದೆ. ಈ ಎಲ್ಲದಕ್ಕೂ ಕೂಡ ಒಂದು ಅಂತ್ಯಕಾಲ ಬರೋದಿದೆ, ಅದೇ ಯುಗ ಪರಿವರ್ತನೆಯ ಸಂಧಿಕಾಲ. ಇದನ್ನೇ ಪರಮಾತ್ಮ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮಯುಗ ಅಂತ ತಿಳಿಸ್ತಾರೆ. ಈ ಪುರುಷೋತ್ತಮ ಕಲ್ಯಾಣಕಾರಿ ಸಂಗಮಯುಗದಲ್ಲಿ ಸ್ವಯಂ ಸಂಗಮೇಶ್ವರ ಪರಂಪಿತ ಪರಮಾತ್ಮ ಈ ಸಾಕಾರ ಸೃಷ್ಟಿಯಲ್ಲಿ ಅವತರಿತಾಗಿ ದೇವ ಜೀವ ಜಗತ್ತಿನ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ತಿಳಿಸ್ತಾ ಇದ್ದಾರೆ. ಈ ಒಂದು ಸತ್ಸಂಗದಲ್ಲಿ ತಾವು ಎಲ್ಲ ವಿಚಾರಗಳನ್ನು ತಿಳ್ಕೊಬೋದು. ಇಷ್ಟು ಸಮಯದಿಂದ ಏನು ಭಕ್ತಿ ಮಾಡಿದ್ದೀರಿ ಅದರ ಭಕ್ತಿಯ ಫಲವನ್ನು ಕೂಡ ತಾವು ಪಡ್ಕೋಬೋದು. ಹಾಗಾಗಿ ಈ ಭಕ್ತಿಯ ಫಲವನ್ನು ತಾವೆಲ್ಲರೂ ಕೂಡ ಬಂದು ಪಡಿಬೇಕು, ಸುಖ ಶಾಂತಿಯನ್ನು ಜೀವನದಲ್ಲಿ ಕಾಣಬೇಕು ಅಂತ ತಮ್ಮೆಲ್ಲರಿಗೂ ಕೂಡ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಈ ಒಂದು ಬಗ್ಗೆ ಹೆಚ್ಚಿನ ವಿಷಯಗಳನ್ನು ತಾವು ತಮ್ಮ ಹತ್ತಿರದಲ್ಲಿ ಇರ್ತಕ್ಕಂಥ ಈಶ್ವರ ವಿಶ್ವವಿದ್ಯಾಲಯಕ್ಕೆ ಭೇಟಿ ಕೊಟ್ಟು ತಿಳ್ಕೊಬೋದು. ಎಲ್ರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.